ಎತ್ತಿನ ಬೇಸಾಯ ಎರಡು ಸಾವಿರ ರೂಪಾಯಿ ಮಾಡಿದ್ರೆ ದಿನ ಬೆಳಗ್ಗೆ ಏಳು ಗಂಟೆಗೆ ಬಂದು ಮಧ್ಯಾಹ್ನ ಎರಡುವರೆ ಇವತ್ತಕನ. ಟ್ಯಾಕ್ಟ್ರಿ ಮೂರುವರೆ ಕೆ ಜಿ ಮೂರು ಕೆ ಜಿ ಒಂದು ಎಕರೆಗೆ ಹೋಗ್ಬಿಡುತ್ತೆ.
ಹಾ ಹಾ ಹಾ
ಎತ್ತಿನಲ್ಲಿ ಸ್ವಲ್ಪ ಅದು ಬೀಜ ಜಾಸ್ತಿ ಹೋಗುತ್ತೆ.
ಓಕೆ ಓಕೆ
ಅದು ಎರಡು ವರ್ಷ ಇಟ್ಲೆ ಸತು ಇರುತ್ತೆ.
ಹಾ ಹಾ ಹಾ
ಇದರಲ್ಲಿ ಎಲ್ಲಿರುತ್ತೆ, ಎರಡು ವರ್ಷ ಇದು ಒಂದು ಬೆಳೆ ಬೆಳೀತಿದ್ದಂಗೆ ಎಲ್ಲ ಕ್ಲೋಸ್ ಆಗಿ ಹೋಗುತ್ತೆ, ಅದ್ರ ಅಂಶನೇ ಮುಗಿದೋಗಿರುತ್ತೆ.
ಓಕೆ ಹಾ ಹಾ
ಅನಿವಾರ್ಯ, ಏನು ಮಾಡೋಕ್ಕಾಗಲ್ಲ. ಈಗ ನಾವು ವಾತಾವರಣ ಮುಂದಿನ ಅನಿಸಿಕೆ ಏನು ಗೊತ್ತಿಲ್ಲ, ಪ್ರಕೃತಿ ಏನಾಗುತ್ತೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತಪ್ಪ.
ಅಂದಾಜು. ಹಾ ಹಾ ಹಾ
ವಾತಾವರಣ ಪೊಸಿಷನ್ ನೋಡಿದ್ರೆ ಇವತ್ತು ರೇಟು ಏನು ಪೊಸಿಷನ್ ಇದೆ, ಮುನ್ನೂರು ನಾನ್ನೂರು ಐನೂರು ರೂಪಾಯಿ ಪಾಕೆಟ್ ಇದೆ.
ಹ್ಮ್ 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 ಹೌದು.
ಅದು ಕೂಲಿಯರಿಗೆ ಕೊಡೋಕೆ ಸಾಲ ಬರುತ್ತೆ.
ಹಾ ಹಾ ಹಾ.
ಹ್ಞೂ
ಆ, ಸ್ನೇಹಿತರೆ ನಮಸ್ಕಾರ. ಇಲ್ಲಿ ಜೋಡಿ ಚಿಕ್ಕನಹಳ್ಳಿ ಮಂಜಣ್ಣ ಅಂತೇಳಿ ಇವ್ರ ಜಮೀನಲ್ಲಿ ಇವತ್ತು ಈರುಳ್ಳಿ ಚೆಲ್ತಾ ಇದಾರೆ. ಆಲ್ರೆಡಿ ಒಂದ್ ರೌಂಡ್ ಚೆಲ್ಬಿಟ್ಟು ನೆಕ್ಸ್ಟ್ ಹೆಚ್ಚುವರಿ ಅಂತ ಹೇಳ್ಬಿಟ್ಟು ಸ್ವಲ್ಪ ಹಿಂದೆ ಮುಂದೆ ಆಗೋಕೆ ಹಾಕತ್ತಾ ಇದ್ದಾರೆ ಮಂಜಣ್ಣರು. ಆ, ಇಲ್ಲಿ ಕುಂಟೆ ಹೊಡಿತಿದಾರೆ ನೋಡ್ಬೋದು. ಆಲ್ರೆಡಿ ಬಿತ್ತಿ ಆಗಿದೆ. ಬಿತ್ತಿ ಆದ್ಮೇಲೆ ಕುಂಟೆ ಹೊಡಿತಿದಾರೆ. ಇವ್ರು ಯಾವ ತರ ಬಿತ್ತಿದ್ರು ಏನು ಅಂತೇಳಿ ಸ್ವಲ್ಪ ಹೆಚ್ಚಿನ ಮಾಹಿತಿ ತಗೊಳ್ಳೋಣ ಸ್ನೇಹಿತರೆ.
ಹಾಂ ನಮಸ್ತೆ.
ಮಂಜಣ್ಣವ್ರು ನಮಸ್ಕಾರ. ಆ ಸರ್, ಇವತ್ತು ನಿಮ್ಮ ಹೊಲದಲ್ಲಿ ಏನ್ ಈರುಳ್ಳಿ ಬಿತ್ತಿದ್ದೀರಾ ಅಣ್ಣಾರ?
ಹಾಂ
ಈರುಳ್ಳಿ ಇದು ಯಾವ ತರ ಬಿತ್ತಿದ್ರೆ ಅಂತ ಮಾಹಿತಿ ಕೊಡುವಂತೀರಿ. ನಿಮ್ದು ಹೆಸರು, ಊರು, ನಿಮ್ ಪರಿಚಯ ಮಾಡ್ಕೊಳ್ರಿ ಅಣ್ಣಾರೆ.
ಹಾಂ ನಮ್ಮದು ಜೋಡಿ ಚಿಕ್ಕನಹಳ್ಳಿ ಮಂಜಣ್ಣ ಅಂತೇಳಿ.
ಓಕೆ ಅಣ್ಣ, ಇಲ್ಲಿ ಎಷ್ಟು ಎಕರೆ ಜಮೀನು ಬರುತ್ತೆ?
ಇದು ಎರಡು ಎಕರೆ ಇದು.
ಎರಡು ಎಕರೆನಾ?
ಹ್ಞೂ
ಓಕೆ ಅಣ್ಣ, ಇದು ಯಾವ ತರ ನೆಲ?
ಕೆಂಪು ನೆಲ, ಕೆಂಪು ಮತ್ತು ಹಾಂ ಮರಳು ಮಿಕ್ಸ್.
ಕೆಂಪು ನೆಲ, ಸ್ವಲ್ಪ ಕಲ್ಲು ಮರಳು ಮಿಕ್ಸ್ ಬರುತ್ತಲ್ಲ? ಓಕೆ.
ಇನ್ನೂ ಏನು ಬೆಳೆದಿಲ್ಲ, ಇದು ಹೊಸ್ದಾಗಿ ತಗೊಂಡಿದ್ವಾ, ಈಗಿನ ರೆಡಿ ಮಾಡಿಸಿ ಹಾಕ್ತಾ.
ಹಾ ಹಾ ಈಗ ಹೊಸ ರೆಡಿ ಮಾಡಿರೋದು.
ಹ್ಞೂ
ಓಕೆ ಅಣ್ಣ, ಈಗ ಈರುಳ್ಳಿ ಬೀಜ ಚೆಲ್ತಿದ್ರಲ್ಲ, ಆ ಇದನ್ನ ಈರುಳ್ಳಿನ ನಾರ್ಮಲ್ ಆಗಿ ಯಾವ ತರ ಅಭ್ಯಾಸ ಮಾಡ್ತೀರಾ?
ಹ್ಞೂ
ಹೊಲ ಸಿದ್ಧತೆ ಮಾಡಿ ನಿಮ್ಮದು?
ಹೊಲ ಸಿದ್ಧತೆ ಅಂತ ಅಂದರೆ ನಾರ್ಮಲ್ ಬೇಸಿಗೆ ಟೈಮಲ್ಲಿ ಎರಡು ಬಳಿನ ಮಡಿಕೆ ಹೊಡೆಸ್ಬೇಕು, ಮತ್ತು ಐದು ಬಳಿನ ಹೊಡಿಬೇಕು, ತೆಗ್ದು ನೀರದೆಲ್ಲ ಮಟ್ಟ ಮಾಡಿಸ್ಕೋಬೇಕು, ನಂತರ ಗೊಬ್ಬರ ಚೆಲ್ಸ್ಬೇಕು, ಕೋಳಿ ಗೊಬ್ಬರ ಆತು ಇಲ್ಲ ದನಿ ಗೊಬ್ಬರ ಆತು, ಆ ರೀತಿ ಹದ ಮಾಡ್ಕೊಂಡು
ಹಾ ಹಾ ಓಕೆ. ಹಾ ಹಾ ಓಕೆ ಅಣ್ಣ, ಈಗ ಈಗ ಪ್ರೆಸೆಂಟ್ ಜಮೀನಿಗೆ ನೀವು ಏನ್ ಗೊಬ್ಬರ ಹಾಕಿದ್ರಿ? ಕೋಳಿ ಗೊಬ್ಬರ, ಕುರಿ ಗೊಬ್ಬರ?
ಕೋಳಿ ಗೊಬ್ಬರ ಹಾಕಿದ್ವಿ.
ಅಣ್ಣ, ಎಷ್ಟು ಟನ್ ಹಾಕಿದ್ರಿ?
ಅಂದಾಜು ಒಂದು ಹತ್ತು ಹತ್ತು ಹತ್ತೊಂದು ಲೆಕ್ಕ ಹಾಕಿದ್ವಿ.
ಟ್ಯಾಕ್ಟ್ರಿಲಿ ಹಾಕ್ತಾರ ಎಲ್ರಿ?
ಟ್ಯಾಕ್ಟ್ರಿ ಲೆಕ್ಕದಲ್ಲಿ ನಾಲ್ಕು ಟ್ಯಾಕ್ಟ್ರಿ ಮಾಮೂಲು ಸವಾರಿ ಲೋಡು.
ಓಕೆ, ನಾಲ್ಕು ಲೋಡ್ ಹಾಕಿದ್ರಾ?
ಹ್ಞೂ
ಆ ಓಕೆ ಅಣ್ಣ, ಈಗ ಈಗ ಎಲ್ಲ ರೆಡಿ ಮಾಡಿದ್ರಲ್ಲ ಬಿತ್ತಲಿಕ್ಕೆ, ಆ ಇದು ಇಲ್ಲಿ ಈಗ ಮಳೆ ಆಶ್ರಿತದಲ್ಲ ಅಥವಾ ನೀರಾವರಿ ಐತಣ್ಣ ಬೋರ್?
ಹ್ಞೂ ಬೋರ್ ಬೋರ್ ವ್ಯವಸ್ಥೆ ಇದೆ, ನೀರಾವರಿ ನೀ ಮಳೆ ಆಶ್ರಯ ಕೆಂಪು ನೆಲದಲ್ಲಿ ಈರುಳ್ಳಿ ಬೆಳೆಯೋಕ್ಕಾಗಲ್ಲ.
ಮಳೆ ಹಾ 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 ಹಾ
ಕಪ್ಪು ನೆಲದಲ್ಲಿ ಬೆಳಿಬೋದು, ಬಟ್ ಈ ಕೆಂಪು ನೆಲದಲ್ಲಿ ಈರುಳ್ಳಿ ಬೆಳೆಯೋಕ್ಕಾಗಲ್ಲ.
ಓಕೆ ಓಕೆ ಹಾ ಹಾ ಹಾ
ಮಳೆ ಆಶ್ರಿತ ಬೋರೆಲ್ ವ್ಯವಸ್ಥೆ ಬೇಕೇ ಬೇಕು.
ಹ್ಮ್ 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 ಅಣ್ಣ, ನಿಮ್ಮೂರ್ ಕಡೆ ನಾರ್ಮಲ್ ಆಗಿ ಈ ತರ ಕೆಂಪು ನೆಲಕ್ಕೆ ಒಂದ್ ಎಕರೆಗೆ ಎಷ್ಟು ಕೆಜಿ ಬೀಜ ಹಾಕ್ತಾರೆ?
ಹ್ಞೂ
ನೀವ್ ಎಷ್ಟು ಹಾಕಿದ್ರ ಹೆಂಗ್ ಹಾಕ್ಬೋದು ಈ ವರ್ಷ? ಅವನಾಗಿತ್ತ?
ನಾರ್ಮಲಾಗಿ ಕೆಂಪು ಭೂಮಿಗೆ ಅಂತಂದರೆ ನಾಲ್ಕು ಕೆ ಜಿ ಬೇಕೇ ಬೇಕು ಕಂಪಲ್ಸರಿ. ವಾತಾವರಣ ಕೂಲ್ ಇದ್ದರೆ,
ಹಾ ಹಾ ಹಾ
ವಾತಾವರಣ ಹೀಟ್ ಜಾಸ್ತಿ ಇದ್ದರೆ ಅಪ್ ಟು ಐದು ಕೆ ಜಿವರೆಗೂ ಹೋಗ್ತತೆ.
ಓಕೆ, ಒಂದ್ ಕೆಜಿ ಎಕ್ಸ್ಟ್ರಾ ಹೋಗುತ್ತೆ.
ಹಾಂ, ಇನ್ನು ವಾತಾವರಣ ಇನ್ನೂ ಕೂಲ್ ಆದರೆ ಮಾನ್ಸೂನ್ ಸ್ಟಾರ್ಟ್ ಆದಾಗ ಟೈಮ್ ಆದರೆ ಒಂದು ಮೂರು ಮೂರುವರೆ ಹಾಕ್ಬೋದು.
ಹಾ ಹಾ ಓಕೆ ಅಣ್ಣ, ಈಗ ಹೊಲ ಈಗ ನಿಮ್ ರೆಡಿ ಆಗಿರೋದು, ಈಗ ಬಿತ್ತಿರೋದು ಒಳ್ಳೆ ಆದಾಯ ಐತೆ, ಕರೆಕ್ಟ್ ಐತೆ.
ಈ ವಾತಾವರಣಕ್ಕೆ ಸರಿ ಅದು ಐತೆ.
ಹಾ, ಈಗ ಮು ಓಕೆ ಅಣ್ಣ, ಇದು ಮುಂಗಾರು ಅಂತಂದ್ರೆ ಇದೇ ಕರೆಕ್ಟ್ ಟೈಮ್ ನಿಮ್ ಕಡೆ ಎಲ್ಲ ಬಿತ್ತೋದು?
ಮುಂದಿನ ವಾತಾವರಣ ಯಾರು ನೋಡಿದ್ದಾರೆ? ಹಾಂ, ಮುಂಗಾರು ಅಂದರೆ ಇದೇ ಟೈಮ್ ಮೇ ಮೇ ಇಪ್ಪ ಹದಿನೈದು ಇಪ್ಪತ್ತರಿಂದ ಸ್ಟಾರ್ಟ್ ಮಾಡ್ತಾರೆ.
ಹಾ ಹಾ ಹಾ
ಜೂನ್ ಹದಿನೈದು ಇಪ್ಪತ್ತರೊಳಗೆ ಎಲ್ಲ ಮುಗಿಸ್ತಾರೆ.
ಓಕೆ ಅಣ್ಣ, ಈ ಸರಿ ನೀವು ಬೀಜ ಯಾವ್ದು ಸೆಲೆಕ್ಟ್ ಮಾಡಿದ್ರ, ಯಾವ ಕಂಪ್ನಿ?
ನಾವು ಇಂಡೋ ಮಾರ್ಷಲ್ ಹಾಕಿದ್ವಿ.
ಹಾ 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 ಆ, ನಿಮ್ಗೆ ಅದೇ ಚೆನ್ನಾಗಿ ಅನ್ಸುತ್ತಾ?
ಏ ಏನಾಗೈತೆ, ಹಲವಾರು ರೈತರು ಹಲವಾರು ಇದು ಮಾಡ್ತಿರೋದ್ರಿಂದ.
ಓಕೆ, ಅವ್ರವ್ರ ಅನುಭವ ಅವ್ರವ್ರಿಗೆ ಯಾವ.
ಹಾಂ, ಹೌದು ಹೌದು, ಒಂದೊಂದು ಕಂಪ್ನಿ ಈಗ ಮಾತ್ರಂಗಿಲ್ಲ, ತೊಂಬತ್ತಾರು ಕಂಪ್ನಿಗಳು ಬಂದವೆ.
ಹೌದು.
ಎಲ್ಲ ಅವ್ರವ್ರ ಕಂಪ್ನಿ ಯಾವ್ದಾದ್ರು ಬೇಕಾ.
ಹಾ ಹಾ ಹಾ
ನಾನು ಈ ವರ್ಷ ಮಾರ್ಷಲ್ ಚೆನ್ನಾಗಿ ಬೆಳೆದೀನಿ ಅಂದರೆ ಮುಂದಿನ ವರ್ಷಕ್ಕೆ ಮಾರ್ಷಲ್ ತಂದು ಹಾಕ್ತೀನಿ.
ಹಾ ಹಂಗೆ.
ಮುಂದಿನ ವರ್ಷಕ್ಕೆ ಇಲ್ಲ ಸ ಸಂಗಮ್ ಸೆಲೆಕ್ಷನ್ ಚೆನ್ನಾಗಿ ಬಂದಿತ್ತಂದ್ರೆ ಅದನ್ನ ಹಾಕ್ತೀವಿ.
ಓಕೆ.
ಹಂಗೆ ಈಗ ನಾವು ಎರಡು ಇದರಲ್ಲಿ ಆಲ್ರೆಡಿ ಈಗ ಮಾರ್ಷಲ್ ಹಾಕ್ತಾಯಿದ್ವಿ.
ಹ್ಮ್ ಹ್ಮ್ ಹ್ಮ್
ಮುಂದಿನ ಹೊಲದಲ್ಲಿ ನೋಡೋಣ ಯಾವ್ದು ಹಾಕೋದು ಯಾವ್ದು ಬಿಡೋ ಅಂತ ತೀರ್ಮಾನ.
ಓಕೆ ಓಕೆ ಅಣ್ಣ, ಈ ಬಿತ್ತನೆ ಯಾವ ತರ ಮಾಡಿದ್ರಿ? ಅಂದ್ರೆ ಟ್ರ್ಯಾಕ್ಟರ್ಲೇ ಬಿತ್ತೋದ್ ಬರುತ್ತೆ, ಕೈಯಲ್ಲಿ ಚೆಲ್ಲೋದ್ ಬರುತ್ತೆ, ಯಾವ ತರ ಬಿತ್ತನೆ ಮಾಡಿದ್ರಿ ಈಗ ಹೊಲಕ್ಕೆ?
ಈಗ ವಾತಾವರಣ ಏನಾಗುತ್ತೆ ಅಂದರೆ ಮಳೆ ಜಾಸ್ತಿ ಬಂದಿರೋದ್ರಿಂದ ಟ್ರ್ಯಾಕ್ಟರ್ನಲ್ಲಿ ಬಿತ್ತನೆ ಮಾಡಿದರೆ ಭೂಮಿ ಗಟ್ಟಿ ಆಗುತ್ತೆ ಅನ್ನೋ ಉದ್ದೇಶಕ್ಕೆ ಬಿಟ್ಟು ಅದಕ್ಕೆ ಈಗ ಚೆಲ್ಲಿ ಕುಂಟೆ ಹೊಡೆದು ಎತ್ತಿನ ಬೇಸಾಯದಲ್ಲಿ ಉತ್ತಮ ಅಂತ ಮಾಡ್ತಾಯಿದ್ವಿ.
ಹ್ಮ್ ಹ್ಮ್ ಓಕೆ. ಹಾ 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 ಓಕೆ, ಈಗ ಎತ್ತಿನ ಬೇಸಾಯದಾಗ ಕುಂಟೆ ಹೊಡಿತಿದಾರೆ.
ಹ್ಞೂ
ಓಕೆ ಅಣ್ಣ, ಇದು ನೆಕ್ಸ್ಟ್ ಬೋದ ಯಾವ ತರ ರೆಡಿ ಮಾಡ್ತಾರೆ?
ಈಗ ಅವ್ರು ಹೊಡಿತಾರೆ, ಅವರೆಲ್ಲ ಬೋಧ ಏನಾಗುತ್ತೆ ಅಂದ್ರೆ ಒಂದು ಒಂದು ಪುಟ್ ಒಂದು ಪಟ್ಟಿಗೆ ಒಂದು ಪಟ್ಟಿಗೆ ಒಂದು ಹೊಡಿತಾ ಇರ್ತಾರೆ ಅವರು.
ಹಾ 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 ಹಾ
ಒಂದು ಸೈಡಿಗೆ ಹತ್ತಾರು ಸುತ್ಕೊಂಡು ಮಣ್ಣು ಎಬ್ಬರಿಸ್ತಾರೆ.
ಓಕೆ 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 ಅಣ್ಣ, ಇದು ಈಗ ಆಲ್ರೆಡಿ ಕುಂಟೆ ಹೊಡೆದ್ ಬಿತ್ತಾದ್ಮೇಲೆ ಒಂದ್ಸರಿ ಕುಂಟೆ ಹೊಡೆದಾರಲ್ಲ, ಅದು ಎಷ್ಟು ದಿವಸ ಆಯ್ತು ಅಣ್ಣ ಬಿತ್ತಿ ಬೀಜ ಹಾಕಿ?
ಹ್ಞೂ ಈಗೇನು ಆಲ್ರೆಡಿ ಒಂದು ಒನ್ ಅವರ್ ಆಗಿದೆ ಅಷ್ಟೇ.
ಆ, ಒಂದ್ ಗಂಟೆ ಬರೋದ್ ಒಂದ್ ಗಂಟೆ ಮುಂಚೆ ಬಿತ್ತಿದ್ರ, ಅದಾದ್ಮೇಲೆ ಕುಂಟೆ ಹೊಡಿತಿದಾರೆ.
ಹಾಂ ಹಾಂ
ಹಾ ಓಕೆ ಅಣ್ಣ, ನಾರ್ಮಲ್ ಆಗಿ ಈಗ ಒಳ್ಳೆ ಹದ ಅನ್ಸುತ್ತೆ, ತ್ಯಾವ ಒಳಗಡೆ ತೇವಾಂಶ ಇರುತ್ತೆ.
ಹ್ಞೂ
ಎಷ್ಟ್ ದಿವಸಕ್ಕೆ ಮೊಳಕೆ ಚೆನ್ನಾಗಿ ಕಾಣಿಸ್ಕೊಂಡು ಎಷ್ಟ್ ದಿವಸಕ್ಕೆ ಇಡೀ ಹೊಲ ಎಲ್ಲ ಚೆನ್ನಾಗಿ ಕ್ಲೀನ್ ಆಗಿ ಕಾಣಿಸುತ್ತೆ?
ಹ್ಞೂ ಇಡೀ ಒಂಬತ್ತರಿಂದ ಒಂಬತ್ತು ದಿವಸ ಬೇಕು ಕಂಪಲ್ಸರಿ.
ಓಕೆ, ಎಷ್ಟು ತಿಂಗಳು ಬೆಳೆ ಅಣ್ಣ ಈರುಳ್ಳಿ?
ಅದು ತೊಂಬತ್ತೈದರಿಂದ ನೂರು ದಿನ, ನೂರತ್ತು ದಿವಸ ಲೆಕ್ಕ.
ನೂರ ಹತ್ತು ದಿವಸ ಲೆಕ್ಕ.
ಹಾಂ
ಹಾ ಓಕೆ. ಈ ವರ್ಷ ನೀವು ವಾರ್ತೆ ಕೇಳಿರೋದು, ನ್ಯೂಸ್ ಓದಿರೋದು, ಜನ ಮಾತಾಡೋದು, ಆ ಹೆಂಗ್ ಆಗ್ಬೋದು ಅಂತ ನಿಮ್ಮ ಅನ್ಸಿಕೆ?
ಹಾಂ
ಮುಂದೆ ಯಾರಿಗೂ ಗೊತ್ತಿರಲ್ಲ, ಅಂದಾಜು.
ಏನು ಅನಿಸಿಕೆ? ವಾತಾವರಣ ಮುಂದಿನ ಅನಿಸಿಕೆ ಏನು ಗೊತ್ತಿಲ್ಲ, ಪ್ರಕೃತಿ ಏನಾಗುತ್ತೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತಪ್ಪ.
ಹಾ ಹಾ ಹಾ
ವಾತಾವರಣ ಪೊಸಿಷನ್ ನೋಡಿದ್ರೆ ಇವತ್ತು ರೇಟು ಏನು ಪೊಸಿಷನ್ ಇದೆ, ಮುನ್ನೂರು ನಾನ್ನೂರು ಐನೂರು ರೂಪಾಯಿ ಪಾಕೆಟ್ ಇದೆ.
ಹ್ಮ್ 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 ಹೌದು.
ಅದು ಕೂಲಿಯರಿಗೆ ಕೊಡೋಕೆ ಸಾಲ ಬರುತ್ತೆ.
ಹಾ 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 ಓಕೆ.
ಹ್ಞೂ ಏನು ಮಳೆ ಏನಾದರೂ ಹೆಚ್ಚಾಗಿ ಎಫೆಕ್ಟ್ ಆಗಿ ಬೆಳೆ ಹಾಳಾದರೆ ಯಾರು ಬೆಳೆದಿರ್ತಾರೋ ಅವ್ರಿಗೆ ರೇಟ್ ಸಿಗ್ಬೋದು.
ಹಾ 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 ಹೌದು, ಆ ತರನೂ ಆಗುತ್ತೆ.
ಹಾಂ, ಆ ಥರನೂ ಆಗುತ್ತೆ.
ಓಕೆ, ಪ್ರಕೃತಿ ಮೇಲೆ ವಾತಾವರಣ ಯಾವ ತರ ಆಗುತ್ತೆ ಆ ತರ.
ಪ್ರಕೃತಿ ಹೌದು, ಸರ್ಕಾರನೂ ಸ್ಪಂದಿಸ್ಬೇಕಲ್ಲಪ್ಪ. ಹೊರಗಡೆ ಎಲ್ಲ ಎಕ್ಸ್ಪೋರ್ಟ್ ಕೊಟ್ಟರೆ ಮಾಲ್ ಹೋದರೆ ಮಾಲ್ ಜಾಸ್ತಿ ಬಂದಾಗ ಎಲ್ಲರಿಗೂ ಅನುಕೂಲ ಆಗುತ್ತೆ.
ಹೌದೌದು. ಹ್ಮ್ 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 ಹ್ಮ್
ನಾವೊಬ್ಬರೇ ಬೆಳೆಯೋದು ಮುಖ್ಯ ಅಲ್ಲ, ರೈತರೆಲ್ಲರೂ ಬೆಳೆದ್ರೆ ಎಲ್ಲರೂ ಇದು ಮಾಡಿದರೆ ಒಳ್ಳೇದಾಗುತ್ತಪ್ಪ.
ಹೌದೌದು ಹೌದು ಹೌದೌದು ಹೌದು.
ಯಾರೋ ಒಬ್ರು ಬೆಳೆದ್ಬಿಟ್ಟು ಯಾರಿಗೋ ಒಬ್ರು ಸಿಕ್ಕರೆ ಇದ್ದಾರಲ್ಲ.
ಹಾ ಹೌದೌದು. ನೂರು ಜನ ಬೆಳೆದ್ ಬರೀ ಹತ್ತು ಐದು ಜನ ಹತ್ತು ಜನ ಲಾಭ ತಗೊಂಬತ್ತಾದ್ರೆ ಮತ್ತೆ ತೊಂಬತ್ತು ಜನ ಲಾಸ್ ಆಗುತ್ತೆ.
ಹಾಂ ಹಾಂ ಹ್ಞೂ ಮುಂದೆ ಹೆಂಗೆ ಬೆಳೆ ಬೆಳೆಯೋಕೆ ಅನುಕೂಲ ಮಾಡ್ತಾರೆ? ಯಾರು ಯಾರು ಬೆಳೀತಾರೆ?
ಹೌದೌದು, ಮುಂದೆ ಯಾರು ಇಷ್ಟನೇ ಪಡಲ್ಲ.
ಹಾಂ, ಹೆದ್ರಿಕೊಂಡು ಸುಮ್ಮನೆ ಆಗ್ತಾರೆ.
ಹೌದೌದು.
ಈ ಬಂಡವಾಳನೂ ಬೇಡಪ್ಪ ಇದಕ್ಕೆ, ವಿಪರೀತ ರೇಟ್, ಬೀಜ ರೇಟ್ ಬೇರೆ, ಎರಡು ಸಾವಿರದ ಎರಡು ಸಾವಿರದ ನೂರು ರೂಪಾಯಿ ಒಂದು ಕೆ ಜಿ.
ಹೌದು. ಹಾ ಹಾ. ಅಣ್ಣ, ಇದು ಕೋಳಿ ಗೊಬ್ಬರ ಹಾಕಿದ್ರೆ ಗೌರ್ಮೆಂಟ್ ಗೊಬ್ಬರ ಯಾವ್ದು ಹಾಕಿದ್ರಣ್ಣ?
ಸುಮಾ ಗೌರ್ಮೆಂಟ್ ಗೊಬ್ಬರ ಯಾವುದೂ ಹಾಕಿಲ್ಲ ಇನ್ನು.
ಯಾವ್ದು ಹಾಕಿಲ್ಲ.
ಒಂದು ಕಳೆ ತೆಗೆದ ನಂತರ ಇಲ್ಲ ಎರಡು ಕಳೆ ಆದಮೇಲೆ ಅವಾಗ ಎಕರೆಗೆ ಒಂದು ಮೂಟೆ ಅಂತೆ ಹತ್ತು ಇಪ್ಪತ್ತಾರು ಚೆಲ್ತೀವಿ.
ಹ್ಮ್ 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 ಓಕೆ. ಈಗ ಸದ್ಯಕ್ಕೆ ಊಟಕ್ಕೆ ಕೋಳಿ ಗೊಬ್ಬರ ಹಾಕಿದ್ರೆ ಸಾಕಲ್ಲ?
ಕೋಳಿ ಗೊಬ್ಬರ ಮುಂಚೆ ಒಂದು ತಿಂಗಳು ಮುಂಚೆನೇ ಹಾಕಿದ್ವಿ ನಾವು.
ಓಕೆ ಓಕೆ ಅಣ್ಣ, ಕೊಟ್ಟಿಗೆ ಗೊಬ್ಬರ, ನಮ್ಮ ಊರ ತಿಪ್ಪೆ ಗೊಬ್ಬರ ಆಯ್ತು, ಕೋಳಿ ಗೊಬ್ಬರಕ್ಕಾಯ್ತು, ಏನ್ ವ್ಯತ್ಯಾಸ ಬರುತ್ತೆ? ಅಥವಾ ನಾವು ಕೋ- ಕೊಟ್ಟಿಗೆ ಗೊಬ್ಬರನ ನಮ್ಮಲ್ಲಿ ಸಿಗ್ತಿಲ್ಲ, ದನ ಕರುಗಳು ಕಮ್ಮಿ, ರೇಟ್ ಜಾಸ್ತಿ ಅಂತ ಹಾಕ್ತಿರೋ, ಅಥವಾ ಕೋಳಿ ಗೊಬ್ಬರ ಈರುಳ್ಳಿ ಒಳ್ಳೇದು ಅಂತನಾ?
ಈರುಳ್ಳಿಗೆ ಒಳ್ಳೇದಂತ ಆಗ್ತಾ ಇಲ್ಲ. ಈಗ ದನ ಕರುಗಳು ಕಮ್ಮಿ ಇರೋದ್ರಿಂದ ಗೊಬ್ಬರ ಕೊಟ್ಟಿಗೆ ಗೊಬ್ಬರ ಎಲ್ಲಿ ಸಿಗ್ತಾ ಇಲ್ಲ.
ಹಾ ಹಾ ಹಾ.
ಈರುಳ್ಳಿಗೆ ಏನಾಯ್ತು, ಈಗ ತಾತ್ಕಾಲಿಕವಾಗಿ ಮತ್ತು ಕೋಳಿ ಗೊಬ್ಬರ ನಂಬ್ಕೊಂಡು ಅದನ್ನೇ ಕೆಲಸ ಮಾಡ್ತಿದ್ವಿ ಈಗ ಅನಿವಾರ್ಯ.
ಅನಿವಾರ್ಯ ಹೋಗ್ಲೇಬೇಕಾಗಿದೆ. ಓಕೆ.
ಕೊಟ್ಟಿಗೆ ಗೊಬ್ಬರ ಉತ್ತಮ ಸಿಕ್ಕರೆ ಅದು ಎರಡು ವರ್ಷ ಗಟ್ಟಲೆ ಸತು ಇರುತ್ತೆ.
ಹಾ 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 ಹಾ
ಇದರಲ್ಲಿ ಎಲ್ಲಿರುತ್ತೆ, ಎರಡು ವರ್ಷ ಇದು ಒಂದು ಬೆಳೆ ಬೆಳೀತಿದ್ದಂಗೆ ಎಲ್ಲ ಕ್ಲೋಸ್ ಆಗಿ ಹೋಗುತ್ತೆ, ಅದ್ರ ಅಂಶನೇ ಮುಗಿದೋಗಿರುತ್ತೆ.
ಓಕೆ. ಹಾ ಹಾ
ಅನಿವಾರ್ಯ, ಏನು ಮಾಡೋಕ್ಕಾಗಲ್ಲ ಈಗ ನಾವು.
ಓಕೆ ಅಣ್ಣ, ಆಯ್ತು.
ಹಾಂ,
ಇವಾಗ ಈ ಕೋಳಿ ಗೊಬ್ಬರ ಅಣ್ಣ, ನೀವು ಏನ್ ರೇಟ್ ತಂದಿದ್ರಿ? ಟನ್ ಲೆಕ್ಕನ ಅದ್ ಹೆಂಗೆ ಕೋಳಿ ಗೊಬ್ಬರ?
ನಾವು ಮೂರು ಸಾವಿರ ರೂಪಾಯಿ ಟನ್ ಲೆಕ್ಕ ತಂದಿದ್ವಿ.
ಮೂರ್ ಸಾವಿರ ರೂಪಾಯಿ ಟನ್ನು.
ಹಾಂ,
ಹಾ ಓಕೆ. ಒಂದು ಟ್ಯಾಕ್ಟ್ರಲ್ಲಿ ನಾರ್ಮಲ್ ಆಗಿ ಎಷ್ಟು ಟನ್ ಹಿಡಿಯುತ್ತಣ್ಣ?
ಟ್ಯಾಕ್ಟ್ರಿ ಟ್ಯಾಕ್ಟ್ರಿ ನಾರ್ಮಲಾಗೆ ಅಂದರೆ ಆರು ಟನ್ನು, ಐದುವರೆ ಆರು ಟನ್ನು.
ಎಲ್ಲಿಂದ ತರ್ತೀರಾ? ಎಷ್ಟು ಕಿಲೋಮೀಟರ್ ಆಗುತ್ತಣ್ಣ ಇಲ್ಲಿಂದ?
ನಾವು ಲಾರಿನಲ್ಲಿ ತರಿಸಿದ್ವಿ.
ಹ್ಮ್
ಕೆಲವರೆಲ್ಲ ಟ್ಯಾಕ್ಟ್ರಿನಲ್ಲೇ ಇಲ್ಲೇ ತೊಳಕ ಹತ್ರ ಕೋಡಿಹಳ್ಳಿ ಐತಲ್ಲ ಅಲ್ಲಿ ಫಾರಮ್ ಹತ್ರ, ದಾವಣಗೆರೆ ಫಾರಮ್ ಹತ್ರ ತರ್ತಾರೆ.
ಹ್ಮ್ ಹ್ಮ್ ಹಾ ಹಾ ಹಾ
ಆನ್ಗೋಡು ಅಲ್ಲೆಲ್ಲ ಹೋಗಿ ತರ್ತಾರೆ, ಎಲ್ಲೆಲ್ಲ ಅನುಕೂಲ ಅಲ್ಲಿ.
ಹಾ ಓಕೆ. ಹಾ ಹಾ ಹಾ
ಇಲ್ಲೇ ಲೋಕಲಾಗೆಲ್ಲ ಮಡಿಹಳ್ಳಿ ಹತ್ರ ಒಂದು ಆಗಿದೆ, ಅವನಿಗೆ ಸುತ್ತಮುತ್ತ ಇರೋದು ಸಾಕಷ್ಟು ಆಗ್ತಾ ಇಲ್ಲ.
ಹಾ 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 ಓಕೆ ಅಣ್ಣ, ಆಯ್ತು.
ಹಾಗಾಗಿ ಹಾಂ
ಆ, ಇದು ಈ ಈ ಹೊಲಕ್ಕೆ ಕೋಳಿ ಗೊಬ್ಬರ ಹೊಡಿಸ್ತೀವಲ್ಲ, ಅದು ಮಾಂಸದ ಕೋಳಿನ ಮೊಟ್ಟೆ ಕೋಳಿ ಚೆನ್ನಾಗ ಗೊಬ್ಬರ?
ಹ್ಞೂ ಮೊಟ್ಟೆ ಕೋಳಿದು ಚೆನ್ನಾಗಂತ ನಮ್ಮೊಂದು ಅಭಿಪ್ರಾಯಪ್ಪ.
ಯಾವ್ದು ಮೊಟ್ಟೆ ಕೋಳಿದು?
ಹಾಂ, ಕೆಲವ್ರು ಏನಂತೆ ಮಾಂಸದ ಕೋಳಿದು, ಅವನು ಮಾಂಸದ ಕೋಳಿದು ಹಾಕಿ ಬೆಳೆದಿರ್ತಾನೆ, ಅನಿವಾರ್ಯ ಚೆನ್ನಾಗಿ ಬೆಳೆದಿರುತ್ತೆ ಅಂತ ಇಟ್ಕೊಂಡ್ರೆ ಅವ್ನು ನನಗೆ ಅದೇ ಚೆನ್ನಾಗಂತಾನೆ.
ಹಾ ಹಾ ಹ್ಮ್ ಹ್ಮ್ ಹಾ ಓಕೆ, ಹಂಗೆ.
ಹಾಂ
ಹಾ ಹಾ ಅವ್ರವ್ರ ಅನುಭವದ ಮೇಲೆ ಅವ್ರವ್ರಿಗೆ ಆದಿದ್ರ ಮೇಲೆ ಹೇಳ್ತಾರೆ.
ಹಾಂ, ಅವ್ರವ್ರ ಅನುಕೂಲತೆ,
ಓಕೆ. ಹ್ಮ್ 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 ಓಕೆ.
ಎರಡರಲ್ಲಿ ಏನು ತಪ್ಪೇನಿಲ್ಲ. ಬಟ್ ಮೊಟ್ಟೆ ಕೋಳಿ ಉತ್ತಮ ಅಂತ ನಾವೊಂದು ನಮ್ಮೊಂದು ಅಭಿಪ್ರಾಯಪ್ಪ.
ಹಾ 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 ಓಕೆ.
ಅಣ್ಣ, ಈಗ ಎತ್ತಿನ ಬೇಸಾಯ ಈ ವರ್ಷ ಏನ್ ರೇಟ್ ಮಾಡಿದಾರೆ ಅಣ್ಣ?
ಎತ್ತಿನ ಬೇಸಾಯ ಎರಡು ಸಾವಿರ ರೂಪಾಯಿ ಮಾಡ್ಯಾರ ದಿನ. ಬೆಳಗ್ಗೆ ಏಳು ಗಂಟೆಗೆ ಬಂದು ಮಧ್ಯಾಹ್ನ ಎರಡುವರೆ ಇವತ್ತಕನ.
ಹಾ, ಎರಡ್ ಸಾವಿರ ರೂಪಾಯಿ ಮಾಡಿದಾರ.
ಎರಡು ಸಾವಿರ ರೂಪಾಯಿ ಮಾಡಿದ್ದಾರೆ.
ಓಕೆ ಓಕೆ ಅಣ್ಣ, ನಿಮ್ಮೂರಲ್ಲಿ ಎಷ್ಟು ಜೊತೆ ಎತ್ತುಗಳಿದಾವ ಅಂದಾಜು?
ಏ ನಮ್ಮೂರಲ್ಲಿ ಎಲ್ಲಿದೆ ಮಾರ್ರೆ, ಅಷ್ಟು ಸೇರಿ ಮೂರು ಜೊತೆ ಇಲ್ಲ.
ಹೌದೇನು?
ಹ್ಞೂ, ಎಲ್ಲ ಟ್ಯಾಕ್ಟ್ರಿನಲ್ಲೇ ಬಿತ್ತನೆ ಮಾಡ್ತಾರೆ ಈಗೆಲ್ಲ ಯಂತ್ರೋಪಕರಣ.
ಹಾ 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 ಹಾ
ಆದರೆ ಹಿಂದಿನ ಕಾಲದ ಲೆಕ್ಕ ಹಾಕಿದರೆ ಇವಾಗ ಟ್ಯಾಕ್ಟ್ರಲ್ಲೇ ಉಳುಮೆ ಮಾಡಿ ಎತ್ತಿನಲ್ಲಿ ಬಿತ್ತನೆ ಮಾಡೋದು ಭಾರಿ ಒಳ್ಳೆಯದು.
ಹಾ ಹೌದು, ಓಕೆ.
ಈಗ ನಮಗೆ ಅರ್ಜೆಂಟಪ್ಪ, ಎತ್ತರ ಕಾಯೋಕ್ಕಾಗಲ್ಲ, ಅದೆಲ್ಲ ಕೆಲಸ ಜಾಸ್ತಿ.
ಹ್ಮ್ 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 ಓಕೆ, ಎತ್ನವ್ರು ಬಿಸಿ ಇರ್ತಾರೆ, ಬೆಳಗ್ಗೆ ಸಾಯಂಕಾಲ ತನಕ ಇರ್ಬೇಕು.
ಹಾಂ, ಟ್ಯಾಕ್ಟ್ರ್ ಆದರೆ ಒಂದು ಗಂಟೆ ಬಿತ್ತಿ ಹೋಗ್ತಾನಂತ, ಟ್ಯಾಕ್ಟ್ರ್ ಉತ್ತಮ ಅಂತಾರೆ.
ಹೌದೌದು. ಹಾ ಹಾ
ಬೇ ಟ್ಯಾಕ್ಟ್ರಲ್ಲಿ ಬೀಜ ಕಡಿಮೆ ಹೋಗುತ್ತೆ, ಟ್ಯಾಕ್ಟ್ರಲ್ಲಿ ತೊಂದರೆ ಇಲ್ಲ.
ಹಾ
ಟ್ಯಾಕ್ಟ್ರಿ ಮೂರುವರೆ ಕೆ ಜಿ ಮೂರು ಕೆ ಜಿ ಒಂದು ಎಕರೆಗೆ ಹೋಗ್ಬಿಡುತ್ತೆ.
ಹಾ ಹಾ ಹಾ
ಎತ್ತಿನಲ್ಲಿ ಸ್ವಲ್ಪ ಅದು ಬೀಜ ಜಾಸ್ತಿ ಹೋಗುತ್ತೆ.
ಓಕೆ ಓಕೆ ಹಾ ಹಾ ಅಣ್ಣಾರೇ, ಇಷ್ಟ ತನಕ ಏನು ಈರುಳ್ಳಿ ಬಿತ್ತನೆ ಮಾಡಿದ್ರೆ, ಆ, ಇದು ಯಾವ್ಯಾವ ತರ ಬಿತ್ತನೆ ಮಾಡಿದ್ರಿ, ಮತ್ತೆ ಈಗ ಮೇಲೆ ಎಕ್ಸ್ಟ್ರಾ ಹೋಗ್ತಾ ಇದ್ರೆ, ಆಮೇಲೆ ಕುಂಟೆ ಹೊಡಿತಾ ಇದಾರೆ, ಮುಚ್ಚುತ್ತಾ ಇದಾರೆ, ಇನ್ನ ದಿಂಡು ಹೊಡಿಯೋದೊಂದು ಬ್ಯಾಲೆನ್ಸ್ ಇದೆ.
ಹಾಂ ಹಾಂ,
ಆ, ಇಲ್ಲಿವರೆಗೂ ಅಣ್ಣಾರೇ ಈಗ ಏನ್ ನಾವು ಬರೀ ಬಿತ್ತದಷ್ಟೇ ಚರ್ಚೆ ಮಾಡಿದ್ವಿ, ಬಿತ್ತೋದು ಮತ್ತೆ ಭೂಮಿ ಸಿದ್ಧತೆ ಇದ್ರ ಬಗ್ಗೆ ಉತ್ತಮವಾದ ಮಾಹಿತಿ ಕೊಟ್ಟರೆ ನಮಸ್ಕಾರ ಅಣ್ಣಾರೇ.
ನಮಸ್ತೆ ನಮಸ್ತೆ ರೀ.
ಹಾ, ಓಕೆ.